ಆಹಾರ, ಆರೋಗ್ಯ, ಆದಾಯಕ್ಕಾಗಿ ಸಿರಿಧಾನ್ಯಗಳು ಅನ್ನುವಂತಹ ಕಾನ್ಸೆಪ್ಟ್ ನಿಂದ ಈ ಬಾರಿಯ ಕೃಷಿ ಮೇಳ ನಡೀತಾ ಇದೆ. ಸೊ ಹಾಗಾಗಿ ಸಿರಿಧಾನ್ಯಗಳ ಪ್ರಾಡಕ್ಟ್ಗಳು ಕೂಡ ಇಲ್ಲಿ ಗಮನಿಸಬಹುದು. ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಸಿರಿಧಾನ್ಯಗಳಿಂದ ಏನೇನು ಪ್ರಾಡಕ್ಟ್ಗಳನ್ನ ಅಂದ್ರೆ ತಿನ್ನುವಂತಹ ಆಹಾರಗಳನ್ನ ಮಾಡ್ಬೋದು. ಸೊ ಅದೆಲ್ಲವೂ ಕೂಡ ಇಲ್ಲಿದೆ. ಕೊರಲೆಯಿಂದ ಶಾವಿಗೆಯನ್ನ ಮಾಡ್ಬೋದು. ಸೊ ಅದನ್ನ ಕೂಡ ಈ ಒಂದು ಪ್ರದರ್ಶನದಲ್ಲಿ ಇಡ್ಲಾಗಿದೆ. ಜೊತೆಗೆ ಊದಲು ಏನಿದೆ ಅದರಿಂದ ಇಡ್ಲಿಯನ್ನ ಕೂಡ ತಯಾರು ಮಾಡ್ಬೋದು. ಇದು ಆರೋಗ್ಯಕ್ಕೆ ತುಂಬಾನೇ ಹೆಲ್ಪ್ ಆಗತ್ತೆ. ಸೊ ಜೊತೆಗೆ ಊದ್ಲಿಂದ ಕೇವಲ ಇಡ್ಲಿ ಅಷ್ಟೇ ಅಲ್ಲ, ವಡೆಯನ್ನ ಕೂಡ ರೆಡಿ ಮಾಡ್ಬೋದು. ಸೊ ಅದರ ಒಂದು ಪ್ರದರ್ಶನ ಕೂಡ ಇಲ್ಲಿದೆ. ಜೊತೆಗೆ ಕೊರಲೆಯಿಂದ ದೋಸೆಯನ್ನ ಮಾಡ್ಬೋದು. ಆಲ್ರೆಡಿ ನಾನು ಊದ್ಲಿನಿಂದ ಏನು ಇಡ್ಲಿ ಮಾಡೋದನ್ನ ಹೇಳ್ದೆ. ಅದ್ರ ಜೊತೆಗೆ ಪಡ್ಡು ಕೂಡ ನೀವು ಮಾಡ್ಬೋದಾಗಿದೆ, ಕೋರ್ಲೆ ರೊಟ್ಟಿ. ಸೊ ನಾವು ಸಿರಿಧಾನ್ಯಗಳನ್ನ ಬಳಸ್ಕೊಂಡು ಏನೇನು ಆಹಾರ ಪದಾರ್ಥಗಳನ್ನ ಮಾಡ್ಬೋದು, ಸೊ ಅದೆಲ್ಲದರ ಪ್ರದರ್ಶನ ಇಲ್ಲಿ ಕಾಣ್ಬೋದಾಗಿದೆ. ನವಣೆ ದೋಸೆ ಇರ್ಬೋದು, ನವಣೆ ವಡೆ ಇರ್ಬೋದು, ಹಾಗೆ ರೊಟ್ಟಿ, ನವಣೆ ಅಕ್ಕಿಯ ಅನ್ನ, ಜೊತೆಗೆ ನವಣೆ ಉಪ್ಪಿಟ್ಟು. ಸೊ ಎಲ್ಲಾ ರೀತಿಯ ಆಹಾರ ಪದಾರ್ಥಗಳು ಇಲ್ಲಿವೆ. ಜೊತೆಗೆ ಸಿರಿಧಾನ್ಯಗಳು ಕೂಡ ಇಲ್ಲಿರೋದನ್ನ ನೀವು ಗಮನಿಸಬಹುದು. ಇದು ನವಣೆ. ಸೊ ಇದನ್ನ ನಮ್ಮ ಆಹಾರ ಪದ್ಧತಿಗಳಲ್ಲಿ ಈ ಒಂದು ಸಿರಿಧಾನ್ಯಗಳನ್ನ ಬಳಕೆ ಮಾಡೋದ್ರಿಂದ ನಾವು ಕೂಡ ತುಂಬಾ ಆರೋಗ್ಯವಾಗಿರ್ತೀವಿ. ಅಂದ್ರೆ ಈ ಬಾರಿಯ ಕಾನ್ಸೆಪ್ಟ್ ಕೂಡ ಸಿರಿಧಾನ್ಯಗಳ ಮೇಲೆ ಇರೋದ್ರಿಂದ ಎಲ್ಲಾ ರೀತಿಯ ಸಿರಿಧಾನ್ಯಗಳನ್ನ ಈ ಒಂದು ಪ್ರದರ್ಶನಗಳಲ್ಲಿ ಇಡಲಾಗಿದೆ. ಜೊತೆಗೆ ನೀವು ಗಮನಿಸಬಹುದು, ಸಿರಿಧಾನ್ಯಗಳಿಂದ ತಯಾರಾದಂತಹ ಮಾಲ್ಟ್ಗಳು ಕೂಡ ಇಲ್ಲಿ ಇದೆ. ಸೊ ಬೇರೆ ಬೇರೆ ಮಾಲ್ಟ್ಗಳನ್ನ ಗಮನಿಸಬಹುದು. ಇದೆಲ್ಲದೂ ಕೂಡ ಸಿರಿಧಾನ್ಯಗಳಿಂದ ತಯಾರಾದಂತಹ ಆಹಾರ ಪದಾರ್ಥಗಳಾಗಿವೆ. ಸೊ ಈಗ ಇತ್ತೀಚೆಗೆ ನೀವು ಗಮನಿಸಬಹುದು, ಎಲ್ಲರೂ ಕೂಡ ಸಿರಿಧಾನ್ಯಗಳ ಆಹಾರ ಪದಾರ್ಥಗಳನ್ನ ಸೇವಿಸ್ತಾ ಇದ್ದಾರೆ, ಅವುಗಳು ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಸೊ ಜೊತೆಗೆ ಸಿರಿಧಾನ್ಯಗಳನ್ನ ಬಳಸಿ ಏನೇನು ಐಟಮ್ಸ್ ಗಳನ್ನ ಮಾಡ್ಬೋದು, ಆಹಾರ ಪದಾರ್ಥಗಳನ್ನ ಮಾಡ್ಬೋದು, ಅವೆಲ್ಲವೂ ಕೂಡ ಇಲ್ಲಿದೆ. ಇದು ಸಾಮೆಯಿಂದ ಮಾಡಿರುವಂತಹ ಮಿಕ್ಸ್ಚರ್ ಕೂಡ ಇದೆ. ಸೊ ಲಡ್ಡು ಕೂಡ ಗಮನಿಸಬಹುದು. ಹೀಗೆ ಬೇರೆ ಬೇರೆ ರೀತಿಯಾದಂತಹ ಏನು ಪ್ರಾಡಕ್ಟ್ಗಳು ಇಲ್ಲಿದೆ. ಇಲ್ಲಿ ಹುರುಳಿಯಿಂದ ಮಾಡಿರುವಂತಹ ಹಪ್ಪಳ ಇರ್ಬೋದು. ಜೊತೆಗೆ ನಮ್ಮ ಆರೋಗ್ಯಕ್ಕೆ ಯಾವುದೆಲ್ಲವೂ ಸಹಾಯ ಮಾಡುತ್ತೋ ಅಥವಾ ಹೆಲ್ಪ್ ಮಾಡುತ್ತೋ, ಸಹಾಯಕಾರಿ ಆಗುತ್ತೋ, ಸೊ ಅದೆಲ್ಲವೂ ಕೂಡ ಇಲ್ಲಿ ಅವೈಲಬಲ್ ಇರುವಂತದ್ದು. ಬೇರೆ ಬೇರೆ ಭಾಗಗಳಿಂದ ಇಲ್ಲಿ ಏನು ರೈತರು ಬಂದಿದ್ದಾರೆ, ಸೊ ಅವರೆಲ್ಲ ರೆಡಿ ಮಾಡಿರುವಂತಹ ಸಿರಿಧಾನ್ಯಗಳ ಆಹಾರ ಪದಾರ್ಥಗಳು ಈ ಒಂದು ಪ್ರದರ್ಶನ ಮಳಿಗೆಯಲ್ಲಿ ಎಲ್ಲಾ ಕಡೆ ಇದೆ. ಸೊ ಹಾಗೆ ಈಗ ನಾವೇನು KVK ಪ್ರದರ್ಶನ ಮಳಿಗೆಯನ್ನ ನೋಡ್ತಾ ಇದ್ವಿ, ಅಲ್ಲೂ ಕೂಡ ಇವೆಲ್ಲವನ್ನ ಕೂಡ ಡಿಸ್ಪ್ಲೇ ಮಾಡಲಾಗಿದೆ.